ಏನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾ ಸಂಘದ ಆಶ್ರಯದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಮುಂಚೂಣಿಯಲ್ಲಿರ್ತಕ್ಕಂಥ ದಿವಂಗತ KS ಪುಟ್ಟಣ್ಣನವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಚರಣ್ ಸಿಂಗ್ ರವರ ಜನ್ಮದಿನವೂ ಕೂಡ. ಇದರ ಜೊತೆಗೆ ಇವತ್ತು ವಿಶ್ವ ರೈತ ದಿನಾಚರಣೆ ಕೂಡ ಇವತ್ತು ನಾವು ಆಚರಣೆಯನ್ನ ಎಲ್ಲ ದೇಶದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಏನು ಕರ್ನಾಟಕ ರಾಜ್ಯ ರೈತ ಸಂಘದ ರುದ್ರಪ್ಪನವರು, ಸುಂದರೇಶ್ ಅವರು, ನಂಜುಂಡಸ್ವಾಮಿ ಅವರು, ಅವರೆಲ್ಲರೂ ಕೂಡ ನೆನೆಸ್ಕೊಳ್ತಾ ಪುಟ್ಟಣ್ಣಯ್ಯನವರ ಜನ್ಮದಿನವನ್ನ ನಾವು ನೀವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಏನು ಚರಣ್ ಸಿಂಗ್ ರವರು ಅವರ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ರೈತರ ಪರವಾಗಿ ಹಲವಾರು ಕಾನೂನುಗಳನ್ನ ಜಾರಿ ಮಾಡಿದ್ರು ಮತ್ತು ಒಬ್ಬ ರೈತನ ಹೋರಾಟಗಾರನಾಗಿ ಇವತ್ತು ಅವರು ಇತಿಹಾಸದಲ್ಲಿ ಉಳಿದಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಾರಂಭ ಆದ ಮೇಲೆ ಪುಟ್ಟಣ್ಣಯ್ಯನವರು ಒಬ್ಬ ಶಾಸಕರಾಗಿ, ಹೋರಾಟಗಾರರಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಅವರ ಹೋರಾಟಗಳು ಮತ್ತು ವಿಧಾನಸಭೆಯಲ್ಲಿ ಯಾವ ರೀತಿ ಚರ್ಚೆ ಮಾಡಿದರ ವಿಚಾರವನ್ನ ಎಲ್ಲ ಇಡೀ ಜನಕ್ಕೆ ಗೊತ್ತಾಗಿದೆ. ಇವತ್ತು ಪುಟ್ಟಣ್ಣಯ್ಯನವರು ಯಾವುದೇ ಜಾತಿ, ಧರ್ಮ ಯಾವುದಕ್ಕೂ ಮಿಗಿಲಾಗಿರಲಿಲ್ಲ. ಎಲ್ಲರೂ ಕೂಡ ಸಮಾನತೆಯಿಂದ ಕಾಣ್ತಕ್ಕಂಥ ಮಹಾನ್ ವ್ಯಕ್ತಿ. ಅವ್ರು ಹಾಕೊಟ್ಟಂತ ಹಾದಿಯಲ್ಲಿ ನಾವು ನೀವೆಲ್ಲರೂ ಕೂಡ ಮುಂದೆ ಸಾಕ್ಬೇಕಾಗಿದೆ. ಏನು ಸರ್ಕಾರಗಳು ನಮ್ಮನ್ನ ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಶೋಷಣೆ ಮಾಡ್ತಾ ಇದ್ದಾವೆ, ಅದರ ವಿರುದ್ಧವಾಗಿ ನಿರಂತರವಾಗಿ ರೈತ ಸಂಘ ಪ್ರಾರಂಭ ಆದ ಮೇಲೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಸ್ವಾಭಿಮಾನವನ್ನ ತಂದುಕೊಟ್ಟಂತ ಧೀಮಂತ ಸಂಘಟನೆಯ ನೇತರಾಗಿರ್ತಕ್ಕಂಥ ಪುಟ್ಟಣ್ಣಯ್ಯನವರು, ಸುಂದರೇಶ್ ಅವರು, ಪುಟ್ಟಣ್ಣಯ್ಯನವರು ಮತ್ತೆ ರುದ್ರಪ್ಪನವರು ಎಲ್ಲರನ್ನೂ ಕೂಡ ನಾವು ನೆನೆಸ್ಕೊಳ್ತಾ ಇವತ್ತು ಮುಖ್ಯ ಭಾಷಣಕಾರರು ಮಾತಾಡ್ತಾ ಇದ್ದಾರೆ. ಇವತ್ತು ಏನು ಜಿಲ್ಲಾ ಸಮಾವೇಶ ಇದೆ, ಸುಮಾರು 18 ಒತ್ತಾಯಗಳನ್ನ ನಾವು ಇಲ್ಲಿ ಮಾಡಬೇಕಾಗಿದೆ. ಅದರ ಬಗ್ಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಬಡಗಲಪುರ ನಾಗೇಂದ್ರ ಅವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಕೂಡ ಮಾತನಾಡ್ತಾರೆ. ಇವತ್ತಿನ ಉದ್ದೇಶ ಪುಟ್ಟಣ್ಣಯ್ಯನವರ ಜನ್ಮ ದಿನಾಚರಣೆ ಮತ್ತು ಚರಣ್ ಸಿಂಗ್ ಅವರ ಜನ್ಮ ದಿನಾಚರಣೆ ಮತ್ತು ವಿಶ್ವ ರೈತ ದಿನಾಚರಣೆಯನ್ನ ಯಾಕೆ ನಾವು ಮಾಡಬೇಕು, ಯಾಕೆ ನಾವು ಅವ್ರನ್ನ ನೆನೆಬೇಕು, ಅವರ ಹೋರಾಟ ಏನು ಅನ್ನೋದ್ರ ಬಗ್ಗೆ ನಾವು ನೀವೆಲ್ಲರೂ ಕೂಡ ಈ ಸಭೆಯಲ್ಲಿ ತಿಳ್ಕೊಂಡು ಹೋರಾಟವನ್ನ ಮುನ್ನಡೆಸೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಧನ್ಯವಾದಗಳು ಹೊಸಕೋಟೆ ಬಸವರಾಜ್ ಸರ್ಗೆ.
ಹಾಗೆ ನೇತ್ರಾವತಿ ಮೇಡಮ್ ಅವರು ವೇದಿಕೆಗೆ ಬರಬೇಕು. ರಮ್ಯಾ ರಾಮಣ್ಣ ಅವರು ವೇದಿಕೆ ಬನ್ನಿ.
ಹೋಗಿ ಹೋಗಿ, ನಾವು ಆಲೆ ಇಲ್ಲಿ ಇಂಟಿಮೇಟ್ ಕೊಟ್ಟ ಕಣ. ಹೋಗಿ ಮೇಡಮ್.
ಹಿಂದೆ ಹೋಗಿ ಕೂರಕ್ಕೆ.